Magadi ತಾಲೂಕಿನ ರಾಗಿ ನೋಂದಾವಣೆ ಕೇಂದ್ರದಲ್ಲಿ ನೋಂದಾವಣಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ರೈತರ ಪರದಾಟ. ರೈತ ಮುಖಂಡ ಲಕ್ಕೇನಹಳ್ಳಿ ಹನುಮಂತಯ್ಯ ಮಾತನಾಡಿ, ರಾಗಿ ನೋಂದಾವಣೆ ಕೇಂದ್ರ ತುಂಬಾ ಅವ್ಯವಸ್ಥೆಯಿಂದ ಕೂಡಿದೆ. ಸರ್ವರ್ ಸಮಸ್ಯೆ ಮತ್ತು ಸಿಬ್ಬಂದಿ ಸಮಸ್ಯೆ, ರೈತರು ಫೀಡ್ ಮಾಡಿಸಲು ಹೆಬ್ಬೆಟ್ಟು ಕೊಡಬೇಕಾಗಿದೆ. ವಯೋವೃದ್ಧರು, ಅಂಗವಿಕಲರು ನಿಲ್ಲಲು ಸ್ಥಳವಿಲ್ಲ, ಕುಡಿಯಲು ನೀರಿಲ್ಲ, ತಿನ್ನಲು ಅನ್ನವಿಲ್ಲ, ಕೂರಲು ನೆರಳಿಲ್ಲ, ನಿಲ್ಲಲು ಜಾಗವಿಲ್ಲ ಎಂಬಂತಾಗಿದೆ ರೈತರ ಪರಿಸ್ಥಿತಿ. ಅನ್ನ ನೀಡುವ ರೈತನಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಇನ್ನಾದರೂ ಶಾಸಕರು ಎಚ್ಚೆತ್ತು ರೈತರಿಗೆ ಹೋಬಳಿ ಹಂತದಲ್ಲಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ರಾಗಿ ಖರೀದಿ ನೋಂದಾವಣೆ ಕೇಂದ್ರವನ್ನ ಸ್ಥಾಪಿಸಬೇಕೆಂದು ಮನವಿ ಮಾಡಿದರು.
ಏನಂದ್ರೆ ಎಲ್ಲಾ ತಾಲೂಕಲ್ಲೂ ಒಂದನೇ ತಾರೀಕಿಂದ ಎಫ್ ಐ ಡಿ ನಂಬರ್ ತಗೊಂಡು ಪ್ರತಿಯೊಬ್ಬ ರೈತರುಗಳಿಗೂ ಕೂಡ ರಾಗಿ ಹಾಕ್ಲಿಕ್ಕೆ ಅವ್ರ ಮೆಮೊಂಡಮ್ ತಗೊಂಡು ಹೆಬ್ಬೆಟ್ಟು ತಗೊಂಡು ನಮಗೆ ಲಿಸ್ಟ್ ಕೊಡ್ತಾ ಇದ್ರು. ಒಂದು ಎಕರೆ ಇದ್ರೆ ಹತ್ತು ಹತ್ತು ಚೀಲ, ಎರಡು ಎಕರೆ ಇದ್ರೆ ಇಪ್ಪತ್ತು, ಹೆಚ್ಚಿಗೆ ಇದ್ರೂ ಕೂಡ ಇಪ್ಪತ್ತೇ ಮಿನಿಮಮ್, ಮ್ಯಾಕ್ಸಿಮಮ್ ಹತ್ತು, ಮಿನಿಮಮ್ ಇಪ್ಪತ್ತು, ಈ ರೀತಿ ಕೊಡ್ತಾ ಇದ್ರು ಪ್ರತಿ ತಾಲೂಕಲ್ಲೂ.
ಹತ್ತು ಕ್ವಿಂಟಲು. ಇಪ್ಪತ್ತೇ ಮಿನಿಮಮ್.
ನಮ್ಮ Magadi ತಾಲೂಕಲ್ಲಿ ಎಂಟೈರ್ ಐದು ಹೋಬ್ಳಿ ಕಸ್ಬಾನು ಸೇರಿ ಎಲ್ಲಾನು ಪ್ರತಿಯೊಬ್ಬರಿಗೂ ಒಂದೇ ಒಂದು ಕೌಂಟ್ರ್ ಮಾಡಿ ಇರೋ ರೈತರುಗಳು ನೋಡಿ ಯಾರನ್ನು ಪ್ರತಿಯೊಬ್ಬರು ಕುಡಿಯಕ್ ನೀರಿಲ್ಲ, ಇಲ್ಲಿ ಕುಡಿಯಕ್ ನೀರಿಲ್ಲ, ಹೆಣ್ಮಕ್ಳು ಹೊರಗಡೆ ಹೋಗಕ್ ಜಾಗ ಇಲ್ಲ, ಊಟ ಇಲ್ಲ.
ಕುಡಿಯೋ ಕುಡಿಯೋಕೆ ನೀರು ಇಲ್ಲ, ನೀರಿಲ್ಲ ಇಲ್ಲಿ.
ಬೆಳಿಗ್ಗೆ ಆರು ಗಂಟೆಯಿಂದ ನಿಂತಿದ್ದಾರೆ ಜನ. ಆರು ಗಂಟೆಯಿಂದ ನಿಂತಿರ್ತಕ್ಕಂಥ ಜನಗಳಿಗೆ ಜವಾಬ್ದಾರಿ ಯಾರು? ಇಲ್ಲಿ ಸಂಬಂಧಪಟ್ಟಂತ ಕೃಷಿ ಅಧಿಕಾರಿಗಳಾಗ್ಲಿ ಯಾರು ಇಲ್ಲಿ ಬಂದಿಲ್ಲ. ಇಲ್ಲಿ ಕಷ್ಟ ಸುಖ ಕೇಳೋರು ಯಾರು? ತಹಸೀಲ್ದಾರ್ ದಯಮಾಡಿ ಇಲ್ಲಿ ಸ್ಪಾಟಿಗೆ ಬಂದು ಪ್ರತಿ ಹೋಬಳಿಗೆ ಒಂದೊಂದು ಕೌಂಟರ್ ಓಪನ್ ಮಾಡ್ಲಿ, ಇಲ್ಲ ಅಂದ್ರೆ ಇದೇ ಜಾಗದಲ್ಲಿ ಐದು ಕೌಂಟರ್ ಓಪನ್ ಮಾಡ್ಲಿ.
ಕೌಂಟ್ರ್ ಕೌಂಟ್ರ್ ಓಪನ್ ಮಾಡಲಿ ಮಾಡಿ
ಇನ್ ಇರೋದು ಏಳು ದಿವಸದಲ್ಲಿ ಯಾರಿಗೆ ಅಂತ ಕೊಡ್ತಾರೆ? ಒಂದ್ ದಿವಸ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಬರ್ತದೆ, ಭಾನುವಾರ ಬರ್ತದೆ, ಇನ್ನು ಐದು ದಿವಸದೊಳಗೆ ರೈತರು ಹೊಡೆದಾಡ್ಬೇಕಾ?
ಕೊಡ್ತಾರೆ. ಶನಿವಾರ ಶನಿವಾರ ಭಾನು ಭಾನುವಾರ
ಲಾಸ್ಟ್ ಡೇಟ್ ಪ್ರತಿ ಇದ್ರಲ್ಲೂ ಅದು Magadi ತಾಲೂಕಲ್ಲಿ ಯಾಕೆ ಈ ತರ ಮಾಡಿದ್ರು? ಒಂದೇ ತಾರೀಕಿಂದ ಕೊಡ್ತಿದ್ದವರು, ಇಲ್ಲಿನ ಜವಾಬ್ದಾರಿ ಏನಾಗಿದೆ? ದಯಮಾಡಿ, ಯಾಕೆಂದ್ರೆ ರೈತರು ರೊಚ್ಚಿಗೆದ್ದೇಳೋದು ಮೊದ್ಲು ಬಂದು ಇಲ್ಲಿ ಏನ್ ಸಮಸ್ಯೆ ಆಗಿದೆ ನೋಡಿ. ಅಲ್ಲಿ ತಮ್ಮ F A D number Aadhaar card ತಗೊಂಡು ಕೊಡ್ಬೋದಾಗಿತ್ತಲ್ಲ. ವಯಸ್ಸಾದಂಥವ್ರು ಅವ್ರ ಆಸ್ಪತ್ರೆಗಳು ಕರ್ಕೊಂಬರ್ಬೇಕಾದ್ರೆ ಆಸ್ಪತ್ರೆಯಿಂದ ಕರ್ಕೊಂಬಂದು ತಂಬ್ ಕೊಡ್ತಾರೆ. ಇಂಥ ಪರಿಸ್ಥಿತಿ Magadi ತಾಲೂಕಿನಲ್ಲಿ ಐತೆ. ದಯಮಾಡಿ ತಮ್ಮ ಮುಖಾಂತರನಾದ್ರೂ ಸಂಬಂಧಪಟ್ಟಂತ ಇಲಾಖೆ ಸನ್ಮಾನ್ಯ ಯಾರು ಚಲುವರಾಯ ಸ್ವಾಮಿಗಳು ದಯಮಾಡಿ ಕೃಷಿ ಸಚಿವರು ಇದ್ ಕಡೆ ಬಗ್ಗೆ ಗಮನ ಹರಿಸ್ಬೇಕು, ಇಲ್ಲಿ ಏನಾಗಿದೆ ಅಂತ. ಈ ಕ್ಷೇತ್ರದ ನಮ್ಮ ಬಾಲಣ್ಣವರು ಕೂಡ ಈ ಸಮಸ್ಯೆಯನ್ನ ಬಗೆಹರಿಸ್ಬೇಕು ಬೇಗ ಬಂದು. ಪ್ರತಿಯೊಬ್ಬರು ಕೈಯ ಕೈಲಿಲ್ಲ ಕಾಲಾಗಲ್ಲ, ಬಂದು ನಿಂತ್ಕೊಂಡ್ರೆ ಎಷ್ಟೊತ್ತಿನ ತನಕ ನಿಂತ್ಕೊಳಕಾಗ್ತದೆ? ಹುಡುಗರಾದ್ರೂ ನಿಂತ್ಕೊಂತಾರೆ ಸ್ವಾಮಿ, ವಯಸ್ಸಾದಂಥವ್ರು ಎಲ್ಲಿ ನಿಂತ್ಕೊಂತಾರೆ? ಅರವತ್ತೈದು ಎಪ್ಪತ್ತು ವರ್ಷ ಅವ್ರು ತಮ್ ಕೊಡು ಅಂತಾರೆ, ಯಾಗಲ ಕೈ ಹಾಕಿ ಎತ್ಕೊಂಬರ್ಬೇಕು, ಅವ್ರು ತಮ್ ಕೊಡ್ಬೇಕು. ಅಲ್ಲಿ ನೋಡಿದ್ರೆ ಹೆಬ್ಬೆಟ್ ತಗೊಳಲ್ಲ ಅಂತಾರೆ. ಇರೋದು ಒಂದು ಕೌಂಟ್ರು. ಏನಾಗ್ಬೇಕು ರೈತರು? ದಯಮಾಡಿ, ಯಾಕೆ ಅಂತಂದ್ರೆ ನಾವು ಸಂಯಮದಿಂದ ನಿಮ್ ಮುಖಾಂತರ ಕೇಳ್ಕೊಂತ ಇದ್ದೀವಿ.
ನೋಡಿ, ಎಂಬತ್ತೈದು ವರ್ಷ ಈಗ ಮುಟ್ಕೊಂಗೆ ನೋಡಿ, ಕರ್ಕೊಂಡು ಹಾಂ ಕರ್ಕೊಂಡು ನೋಡಿ ಅಲ್ಲಿ ಫೋಟೋ ಹೊಡ್ಕೊಂಡು ಹೋಗೋಣ.
ಎಂಬತ್ತೈದು ವರ್ಷ ಮುದ್ಕ ನೋಡಿ ಅವ್ರು ಕರ್ಕೊಂಡು ಹೋಗ್ತಾ ಇರೋದು. ಏನ್ ತಮ್ಮ ಏನ್ ಕದ್ದು ಹೋಗ್ತೈತ? ರೈತಂದೆ ತಾನೆ, ಪಾಣಿ ಇರ್ತದೆ, ಎಫ್ ಎ ಡಿ ನಂಬರ್ ಇರ್ತದೆ, ಅದರಲ್ಲೇ ಕೊಡ್ಬೋದಲ್ಲ. ಪ್ರತಿ ಹೋಬ್ಳಿ ಒಳಗೂ ಕೃಷಿ ಸಂಪರ್ಕ ಕೇಂದ್ರ ಇದೆಯಲ್ಲ, ಅಲ್ಲೇ ಕೊಡ್ಬೋದಲ್ಲ ಕೌಂಟ್ರನ್ನ.
ದಯಮಾಡಿ ಹೋಬ್ಳಿ ಒಂದೊಂದು ಹೋಬ್ಳಿಲಿ ಒಂದೊಂದು ಕೌಂಟರ್ ಕೊಡಿ. ಇಲ್ಲ ಅಂತಂತಂದ್ರೆ ನೀವು ಇದೇ ಜಾಗದಲ್ಲೇ ಬಂದು ನಾಲ್ಕು ಕೌಂಟರ್ ಓಪನ್ ಮಾಡಿ. ಇರೋದಿನ ನಾಲ್ಕು ದಿವಸದೊಳಗಾಗಿ ಊಟ ಬಿಟ್ಟು ಬಟ್ಟೆ ಬಿಟ್ಟು ಎಲ್ಲ ಆರೋಗ್ಯ ಕೆಡಿಸ್ಕೊಂಡು ಮಾತ್ರೆಗಳು ತಿಂದಿಲ್ದಾನೆ ಬಂದು ಬೆಳಗ್ಗೆ ಆರು ಗಂಟೆಯಿಂದ ನಿಂತವ್ರೆ. ಇನ್ನು ಅಲ್ಲಿ ಹತ್ತು ಜನ ಹೋಗಿಲ್ಲ, ಇನ್ನು ಕ್ಯೂ ನೋಡಿ ಹೋಗ್ತಾ ಇದೆ, ತಿರುಮಲಿ ಗೇಟ್ವರೆಗೂ ಹೋಗ್ತಾ ಇದೆ. ಯಾರು ಇದಕ್ಕೆ ಸಮಸ್ಯೆ ಯಾರು? ಈಗ ಅವ್ರು ಊಟಕ್ಕೆ ಹೋಗ್ತಾರೆ, ಒಂದು ಗಂಟೆ ಆಯ್ತು, ಇನ್ನು ಎರಡೂವರೆ ಬರ್ತಾರೋ ಮೂರು ಗಂಟೆಗೆ ಬರ್ತಾರೋ, ಇಲ್ಲಿ ಮಿಕ್ಕಿರೋರು ಏನಾಗಬೇಕು? ದಯಮಾಡಿ ಇದನ್ನ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಕೂಡ ಬರಬೇಕು, ಸ್ಪಾಟಿಗೆ ಬಂದು ದಯಮಾಡಿ ತಹಸೀಲ್ದಾರರು ಇದನ್ನ ಸಮಸ್ಯೆ ಬಗೆಹರಿಸಿ ಕೌಂಟ್ರನ್ನ ನಾಲ್ಕು ಕೌಂಟ್ರ್ ಮಾಡಿ ವ್ಯವಹಾರ ವ್ಯವಹಾರನ ಅವ್ಯವಸ್ಥೆನ ವ್ಯವಸ್ಥೆ ಮಾಡಬೇಕು ಅಂತ ತಮ್ಮ ಮುಖಾಂತರ ಕೇಳ್ತೀವಿ ಸ್ವಾಮಿ ರೈತರ ಪರವಾಗಿ.
ಬಹುತೇಕ ರೈತರು ತಮ್ಮ ಊರುಗಳಿಂದ ಬರಲು ವಾಹನ ಸೌಲಭ್ಯಗಳಿಲ್ಲ. ಆಟೋ, ಟೆಂಪೋ ಮತ್ತು ಇನ್ನಿತರ ವಾಹನಗಳನ್ನ ಮಾಡಿಕೊಂಡು ಬರಬೇಕಾಗಿದೆ. ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಸರ್ವರ್ ಸಮಸ್ಯೆಯನ್ನ ಕೇಳಿಕೊಂಡು ವಾಪಸ್ ಆಗಬೇಕಾಗಿದೆ. ವಯೋವೃದ್ಧರು ಮತ್ತು ಅಂಗವಿಕಲರು ಬರಲು ಹೇಗೆ ಸಾಧ್ಯ? ಬಂದರೂ ವಾಹನದಲ್ಲಿ ಮಲಗಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಕೃಷಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ರಾಗಿ ನೋಂದಾವಣೆ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನ ತಿಳಿದು ರಾಗಿ ನೋಂದಾವಣೆ ಕೇಂದ್ರದ ಅವಧಿಯನ್ನ ವಿಸ್ತರಿಸಬೇಕು ಎಂದು ರೈತರು ಮನವಿ ಮಾಡಿದ್ರು. ಚುನಾವಣೆಗೆ ಮತ ಹಾಕಲು ರೈತರು ಬೇಕು, ರೈತರ ಸಮಸ್ಯೆಗಳಿಗೆ ಸ್ಪಂದಿಸದಿದ್ದರೆ ಹೇಗೆ ಎಂಬ ಪ್ರಶ್ನೆ ರೈತರಿಂದ ಬಂದಿದೆ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ವಿರುದ್ಧ ರೈತರ ಆಕ್ರೋಶ ವ್ಯಕ್ತವಾಗಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಶಾಸಕರು ಹೆಚ್ಚುವರಿ ನೋಂದಾವಣಿ ಕೇಂದ್ರವನ್ನ ತೆರೆದು ರೈತರಿಗೆ ಅನುಕೂಲ ಮಾಡಿಕೊಳ್ಳಬೇಕು ಮತ್ತು ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಶಾಮಿಯಾನ, ಊಟ ಕಲ್ಪಿಸಬೇಕೆಂದು ರೈತರು ಒತ್ತಾಯ ಮಾಡಿದ್ದಾರೆ.
ನಮಸ್ಕಾರ ತಗೊಂಬಂದು ನೋಡಿ ಇಲ್ಲಿ ಪೇಷಂಟ್ ಮನ್ಗಿಸ್ಕೊಂಡಿದ್ದೀವಿ ನೋಡಿ, ಇಲ್ಲಿ ಪೇಷಂಟ್ ಮನ್ಗಿರೋದು ನೋಡಿ. ತಮ್ ಕೊಡಬೇಕು, F I D number Aadhaar card ಕೊಟ್ಟಾದ್ಮೇಲೆ ತಮ್ ಕೊಡೋ ಅಂತ ಪ್ರಮೇಯ ಏನಿದೆ? ಇಂಥ ಪೇಷಂಟ್ಗಳನ್ನೆಲ್ಲ ಇಲ್ಲಿ ಹಾಕೊಂಡು ಎಷ್ಟು ಜನ ಜನಗಳಿಗೆ ಎಷ್ಟು ಜನ ತೊಂದರೆ ಆಗ್ತದೆ.
ಆಮೇಲೆ ಇಲ್ಲಿ ಒಂದ್ ಸಮಸ್ಯೆ, ಬೇರೆ ತಾಲೂಕೆಲ್ಲ ಒಂದೇ ತಾರೀಕಿಂದಲೂ ಇಂಡೆಂಟ್ ಕೊಡ್ತಾರೆ. ಬೇರೆ ತಾಲೂಕಲ್ಲಿ ನೆಲಮಂಗಲ ಕೇಳಿ ಬೇಕಾದ್ರೆ ಕುಣಿಗಲ್ ಕೇಳಿ, ಇಲ್ಲಿ ಇಲ್ಲಿ ಹದಿನೈದು ತಾರೀಕಿನ ತನಕ ಕೊಟ್ಟಿಲ್ಲ. ಹದಿನೈದು ತಾರೀಕಿನ ಮೇಲೆ ಹೇಳವ್ರೆ.
ಹದಿನೈದನೇ ತಾರೀಕಿನ ಮೇಲ್ ಕೊಟ್ಟಂತವು ಏನಾಗಿದೆ, ಮೂವತ್ತೊಂದು ಲಾಸ್ಟ್ ಡೇಟ್ ಹೇಳಿದ್ದಾರೆ.
ಈಗಾಗಲೇ ಇವತ್ತು ಇಪ್ಪತ್ನಾಲ್ಕು, ಈಗಾಗಲೇ ಈಗಾಗಲೇ ಇವತ್ತು ಇಪ್ಪತ್ನಾಲ್ಕು, ಒಂದ್ ಕ್ರಿಸ್ಮಸ್ ಒಂದೋಯ್ತು, ಭಾನುವಾರ ಒಂದೋಯ್ತು, ಇನ್ನ ನಾಲ್ಕು ದಿವಸ ಇರ್ತದೆ.
ಈಗ ಕ್ರಿಸ್ಮಸ್ ಒಂದ್ ದಿವಸ ಬರುತ್ತೆ, ಮತ್ತೆ ಒಂದು ಭಾನುವಾರ ಬರುತ್ತೆ. ಇಡೀ ಐದು ಇದು ಹೋಬಳಿಯರು ಬಂದು ಇಲ್ಲಿ ಎಲ್ಲಿ ಕೊಡ್ತಾರೆ?
ಐದು ಹೋಬಳಿ, ಐದು ಹೋಬಳಿಯವರು ಬಂದು ಇಲ್ಲಿ ಹೆಂಗ್ ದಮ್ ಕೊಡ್ತಾರೆ
ಆಮೇಲೆ ಏನು ಎಲ್ಲಾನು ನೋಡಿ, ಕುಡಿಯಕ್ ನೀರಿಲ್ಲ, ಕುಡಿಯಕ್ ನೀರು ಇಲ್ಲ, ನೆಳ್ಳಿನ ಗತಿನೂ ಇಲ್ಲ.
ನೋಡಿ. ಕುಡಿಯೋ ನೀರು ಗತಿ ಇಲ್ಲ, ನೆರಳು ವ್ಯವಸ್ಥೆ ಇಲ್ಲ. ರೈತರು ಆರು ಗಂಟೆಗೆ ಬಂದಿರೋ ಜನನು ಆರು ಗಂಟೆಗೆ ಬಂದಿರೋ ಜನ ಇಲ್ಲ ಅವ್ರೆ, ಆರು ಗಂಟೆಗೆ ಬಂದಿರೋ ಜನ ಇಲ್ಲ ಅವ್ರೆ, ಕ್ಯೂ ನಿಂತಾರವ್ರೆ.
ಆರು ಗಂಟೆಯಿಂದ ಕ್ಯೂ ನಿಂತಿರೋದು. ಒಂದ್ ಎಕ್ಸ್ಟ್ರಾ ನಾಲ್ಕು ಕೌಂಟ್ರ್ ಮಾಡಕ್ ಏನಾಗಿದೆ?
ಇವ್ರಿಗೆ ಲಾಸ್ಟ್ ಡೇಟ್ ಅಂತ ಹೇಳಿದ್ರೆ ಮೂವ ಇಪ್ಪತ್ನಾಲ್ಕು ಅಂತಾರೆ, ಮೂವತ್ತೊಂದು ಲಾಸ್ಟ್ ಡೇಟ್ ಅಂತಾರೆ. ಹೆಂಗೆ ಬೇರೆ ತಾಲೂಕಲ್ಲಿ ಒಂದೇ ಬೇರೆ ತಾಲೂಕಲ್ಲಿ ಒಂದೇ ತಾರೀಕಿಂದ ಇಂಡೆಂಟ್ ಕೊಡ್ತಾರೆ.
ರೈತರುಗಳಿಗೆ ಸಮಸ್ಯೆ ಕೇಳೋರು ಯಾರು?
ಇದೊಂದು ತಾಲೂಕಲ್ಲಿ ಸಮಸ್ಯೆ ಚೇಂಜಾ?
ಎಲ್ಲಿ ಒಂದೇ ತಾರೀಕು ಇದು ಮಾಡೇ ಇಲ್ವಲ್ಲ ಇವರು?
ಹಾ, ಮಾಡಿಲ್ಲ, ಲಾಗಿನ್ ಓಪನ್ ಮಾಡಿ, ಲಾಗಿನ್ ಓಪನ್ ಮಾಡಿಲ್ಲ ಇವರು.
ತಾಲೂಕಲ್ಲ ಒಂದನೇ ತಾರೀಕಿಂದ ಎಫ್ ಐ ಡಿ ಕೊಟ್ಟು ಇಂಡೆಂಟ್ ಕೊಟ್ಟವ್ರೆ. ನೆಲಮಂಗಲ ತಾಳಿ, ನೆಲಮಂಗಲ ತಾಲಿ, ಕುಣಿಗಲ್ ತಾಲಿ ಎಲ್ಲ ಬೇರೆ ತಾಲೂಕಲ್ಲೆಲ್ಲ ಒಂದನೇ ತಾರೀಕಿಂದಲೇ ಎಂಟ್ರಿ ಮಾಡ್ಕೊತಾರೆ. ಇಲ್ಲಿ ಮಾತ್ರ ಹದಿನೈದು ತಾರೀಕು ಬೇರೆ ಬೆ- ಇದೊಂದು ತಾಲೂಕು ಎಕ್ಸ್ಟ್ರಾನಾ? ಇಡೀ ಸ್ಟೇಟೇ ಒಂಥರ ಆದ್ರೆ ಇದೇ ಒಂದು ತಾಲೂಕು ಎಕ್ಸ್ಟ್ರಾ ಯಾಕೆ? ಮೂವತ್ತೊಂದಕ್ಕೆ ಲಾಸ್ಟ್ ಡೇಟು. ಜನ ಇಲ್ಲೇ ಜ ಇವತ್ತು ಮುಂದೆ ಇದು ಮೂರು ಸಾವಿರ ಜನ ಖಾಲಿ ಆಗಲ್ಲ, ನಾಲ್ಕು ದಿವಸ ಐತೆ. ರೈತ ಸಮಸ್ಯೆನ ಪೋಸ್ಟ್ಪೋನ್ ಮಾಡಲಿ. ಇಲ್ಲ ನಾಲ್ಕು ನಾಲ್ಕು ಕೌಂಟ್ ಓಪನ್ ಇಲ್ಲೇ ಇದ್ಕೊಂಡು ಓಪನ್ ಮಾಡಲಿ ಸರ್, ಬೇರೆ ಬೇಡ, ಇಲ್ಲೇ ಇದ್ಕೊಂಡು ಓಪನ್ ಮಾಡಲಿ. ಇಲ್ಲೇ ಬಂದು ನಮ್ಮ ತಗೊಂಡು ಹೋಗ್ತಾರೆ. ದಯವಿಟ್ಟು ಈ ವ್ಯವಸ್ಥೆ ನೋಡಿ, ಬಿಸಿಲು ಪಾಪ ಕೆಲಸ ಬಿಟ್ಟು ಬಂದಾರೆ. ಲಾಸ್ಟ್ಗೆ ಅವ್ರ ತ ಸಿಗುತ್ತಾ ಸಿಗಲ್ಲ ಅವ್ರಿಗೆ. ಲಾಸ್ಟ್ ನಿಂತವ್ರಿಗೆ ಇವತ್ತು ಬೆಳಗಿನ ಸಾಯಂಕಾಲ ತನಕ ಇದ್ದಾರೆ, ಅವ್ರು ಸಿಗುತ್ತಾ ಸಿಗಲ್ವ ಅವ್ರಿಗೆ.